ಏನಪ್ಪ?
ಇವತ್ತು ಬಂದ್ರವ?
ಹೌದಪ್ಪ.
ಚೆನ್ನಾಗಿದ್ರ?
ಚೆನ್ನಾಗಿದ್ದೀವಿ, ಹಿಂಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿ.
ನೀನು ಚೆನ್ನಾಗಿದ್ದೀಯಾ?
ನಂಗೆ ಹೊಟ್ಟೆ ನೋಯ್ತಾ ಇದೆ.
ಏಕೆ?
ಆ ಕಾಫಿ ಕುಡಿದ್ನಲ್ಲ.
ಯಾಕೆ ಕುಡಿದ್ರಿ?
ನಾನು ನೀರು ಕುಡಿದೇನೆ, ಕಾಫಿ ಕುಡಿಯಲ್ಲ.
ಎಲ್ದಿ ಆಗ್ಬಿಟ್ಟಿದ್ಯಾನು. ಹಾಯ್, ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ?
ಇದೇನ್ ಹಿಂಗ್ ಮಾಡ್ಕೊಂಡಿದ್ದೀರಾ? ಎಲ್ಲೋ ಎಲ್ಲೋ.
ಏನು ಬರ್ತಾ ಇಲ್ಲ ಕಣೋ, ಯೂಟ್ಯೂಬ್ ಬರ್ತಾ ಇಲ್ಲ, ಏನು ನೋಡಕ್.
ಓ, ನಾನು ನೋಡ್ತೀನಿ ತಾಳಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ.
ಇಂಟರ್ನೆಟ್ ಆಫ್ ಮಾಡ್ಕೊಂಡು ಯೂಟ್ಯೂಬ್ ಬರ್ತಾ ಇಲ್ಲ, ಯೂಟ್ಯೂಬ್.
ತೋರ್ಸ್ಕೊಡೋದು ಬಾಯ್.
ಅದ್ ಹೆಂಗಪ್ಪ ಆಯ್ತು ಅವತ್ತಿಂದಲೂ?
ಅದನ್ನ ಯಾಕೆ ಆಫ್ ಮಾಡ್ಕೊಳಕ್ ಹೋದ್ರಿ ಇಂಟರ್ನೆಟ್?
ನಂಗೆ ಗೊತ್ತಿಲ್ಲ ಏನು ಯಾವ್ದು ಅಂತ.
ನಮ್ಮ ಅಪ್ಪಂಗೆ ಗೊತ್ತಾಗ್ಬೇಕಲ್ಲ ಇಂಟರ್ನೆಟ್ ಆಫ್.
ಏನು ಗೊತ್ತಿರಲ್ಲ.
ಗೊತ್ತಿರಲ್ಲ ಅಪ್ಪಾಜಿಗೂ. ಅವತ್ತಿಂದ ಏನು ನೋಡಕ್ಕೂ ಅಕ್ಕ.
ಗೈಸ್, ಕಾಫಿ ಬೇಕಾ? ಇದು ಎರಡನೇ ಸಲ ಕುಡಿತಾ ಇದ್ದೀನಿ. ಬೆಳಗ್ಗೆ 4 ಗಂಟೆಗೆ ಬಂದೆ ಅಲ್ಲ, ಆವಾಗಲೇ ಒಂದ್ಸಲ ಕುಡ್ದಿದ್ದೆ. ತೋರಿಸ್ಕೊಡು, ನೀನ್ ಮಾಡ್ಬಿಟ್ಟು ತೋರ್ಸೋದಲ್ಲ.
ನಾನೇನ್ ಇದು ನಾರ್ಮಲ್ ಆಗಿ ಮಾಡ್ತಿದ್ದೀನಿ ಅದು.
ವಾಟ್ಸಪ್ ಕಾಲು ಫೋನ್.
ಅದ್ ಏನೇನ್ ಮಾಡಿದೆ ಅದನ್ನೆಲ್ಲ ಹೇಳ್ಕೊಡಿ, ಹಿಂಗ್ ಹಿಂಗ್ ಮಾಡಿದೀರಾ ಅಂತ.
ಆಯ್ತು, ತಡಿ, ಅದು ಎಲ್ಲೋ ಎಲ್ಲೋ ಮಾಡಿತ್ತಲ್ಲ, ಅದನ್ನ ತೆಗ್ದೆ.
ಎಲ್ಲೋ ಎಲ್ಲೋ ಏನಾಗಿತ್ತು?
ನಾನ್ ಮಾಡಿಲ್ಲ.
ಎಲ್ಲೋ ಮಾಡಿತ್ತು.
ಆಗ್ಲಿ ಬಿಡು, ವಾಲ್ ಪೇಪರ್ ಎಲ್ಲೋ ಆದ್ರೆ ಏನಂತ.
ಆಯ್ತು ಬಿಡು, ನಿಮ್ದು ಹೇಳ್ಕೊಡಲ್ಲ. ಆಯ್ತು, ಈಗ ನಾನು ಅವತ್ತು ಹೇಳ್ತಿದ್ದೇನು, ಫೋನಲ್ಲಿ ಬಡ್ಕೋತಿದ್ದು ಹಿಂಗ್ ಮಾಡಿ ಅಂತ. ಇಷ್ಟು ಮಾಡಕ್ ನೀವು ಅರ್ಧ ಗಂಟೆ ತಗೋತೀರ.
ಗೊತ್ತಾಗಲ್ಲ ಚಿನ್ನು.
ಏನ್ ಗೊತ್ತಾಗಲ್ಲ? ಹಿಂಗ್ ಮಾಡಕ್ ಗೊತ್ತಾಗ್ತಲ್ವಾ ಇಲ್ಲಿಂದ? ಅಮ್ಮ, ಅದ್ ಆಫ್ ಮಾಡಮ್ಮ.
ಆಯ್ತು, ನಂದನ್ ನಾನು ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ ಕಾಫಿ ಕುಡಿಯೋದು.
ಆಯ್ತು, ನಿಂದು ಕ್ಯಾಪ್ಚರ್.
ಬರೀ ಇದು ಬರ್ತದೆ ಫೋಟೋ, ಇನ್ನೇನು ಬರ್ಕಲ್ಲ.
ಇಲ್ಲಿಂದ ಹಿಂಗ್ ಮಾಡಿ.
ಹಿಂಗೆ.
ಕೆಳಗಡೆಗೆ.
ನಾನ್ ಮಾಡ್ತಿರೋದ್ ಕೆಳಗಡೆ.
ಕೆಳಗಡೆಗೆ.
ಈ ಕಡೆಯಿಂದ ಮಾಡ್ತಿದ್ದೀನಿ, ಎಡಗಡೆಯಿಂದ ಅಲ್ಲ, ಬಲಗಡೆಯಿಂದ.
ಬಲಗಡೆಯಿಂದ ಮಾಡೋಣ. ಹ್ಞೂ.
ಹಿಂಗೆ.
ಕೆಳಗಡೆ ಕಮ್ಮ.
ಇಲ್ಲಿ ಇಲ್ಲಿ ಇದೊಂದ್ ಜಾಗ.
ಅಲ್ಲಿ ಎರಡವಲ್ಲ ಅಲ್ಲಿ.
ಕರ್ಗೈತಲ್ಲ.
ಹ್ಞೂ ಹ್ಞೂ.
ಕರ್ಗೈತಲ್ಲ, ಅದ್ರ ಪಕ್ಕ ಒಂದ್ ಜಾಗ ಬೇರೆ ಓಪನ್ ಆಯ್ತದೆ. ಹಿಂಗ್ ಮಾಡೋದ್ ಹಿಂಗ್ ಓಪನ್ ಆಯ್ತದೆ. ಎರಡು ಬೇರೆ ಬೇರೆ ಜಾಗ. ಈ ಕಡೆಗೆ ಚಾರ್ಜ್ ನೋಡೋ ಕಡೆಗೆ ಮಾಡಿ.
ತಡಿ, ಕಾಫಿ.
ಕಾಫಿ ಕುಡಿಯಲಿ ಬಿಡು ನೆಮ್ಮದಿಯಾಗಿ.
ಮೋಸ್ಟ್ಲಿ ನಮ್ಮ ಅಪ್ಪನೇ ಇಂಟರ್ನೆಟ್ ಆಫ್ ಮಾಡಿ ಕೂರ್ಸೈತೆ ಅನ್ಸುತ್ತೆ.
ಏನೋ ನೋಡಕ್ ಹೋಗಿ ಕೊಟ್ಟೆ, ನಿಮ್ಮ ಅಪ್ಪಂಗೆ ಏನು ಗೊತ್ತಾಗಲ್ಲ.
ಏನು ಗೊತ್ತಾಗಲ್ಲ.
ನೋಡಿ.
ಅದು ನಮ್ಮ ಹತ್ರ ಹಂಗಲ್ವಲ್ಲ.
ನೀವು ಏನಂದ್ರೆ ಇದು ನೀವು ಆ್ಯಪ್ ಓಪನ್ ಮಾಡ್ತೀನಲ್ಲ, ಅದರಿಂದ ಜಾಸ್ತಿ ಇವೆಲ್ಲ ಓಪನ್ ಮಾಡಿದ್ರೆ ಹ್ಯಾಂಗ್ ಆಯ್ತದೆ.
ಹ್ಞೂ, ಹೆಂಗಂಗ ಆಗ್ಬಿಡ್ತಾವೆ ಹೆಂಗ.
ಅದನ್ನೆಲ್ಲ ಕಳ್ಸಕ್ಕೆ ಹೇಳ್ಕೊಟ್ಟಿದ್ದೀನಲ್ಲಮ್ಮ.
ಹ್ಞೂ, ಅಯ್ಯೋ, ನಂಗೆ ಗೊತ್ತಾಗಲ್ಲ.
ಹಿಂಗ್ ಎತ್ಬೇಕು ನಿಧಾನಕ್ಕೆ.
ನಿಧಾನಕ್ಕೆ, ಹ್ಞೂ.
ಇಲ್ಲಿ ನಿಧಾನಕ್ಕೆ ಎತ್ತಿದ್ರೆ ಹಿಂಗ್ ಬರ್ತದೆ.
ಹಂಗೆ ಎತ್ಬೇಕು.
ಹಿಂಗೆ ಎತ್ಕೊಂಡು ಹೋಗಿ.
ಅದೆಲ್ಲ ಕ್ಲೋಸ್ ಮಾಡ್ಬೇಕು ಅಪ್ಲಿಕೇಶನ್ಸ್. ನೋಡಿ ಎಷ್ಟು ಓಪನ್ ಮಾಡಿದೀರಾ.
ಈಗೆಲ್ಲ ಆಫ್ ಆಯ್ತು, ಈಗ ಸ್ಮೂತ್ ಆಗಿರ್ತದೆ. ಗೊತ್ತಾಯ್ತಾ?
ಅಯ್ಯೋ, ನೀನು ತಿಂಗಳಿಗೆ ಒಂದ್ಸಲ ಬರಲೇಬೇಕಾಯ್ತದೆ.
ಹ್ಮ್, ಇದು ಹೇಳ್ಕೊಡಕ್ಕೆ ಅಲ್ಲ, ನೀವು ತೆಗ್ದಿರೋ ಅಪ್ಲಿಕೇಶನ್ಸ್ ಕ್ಲೋಸ್ ಮಾಡಕ್ಕೆ ಅವ್ನು ಅಲ್ಲಿಂದ ಇಲ್ಲಿಗೆ ಬರ್ತಾನೆ, ಕಳಿಸ್ಕೊಡ್ತೀನಿ.
ಬೇಡ, ನೀನೇ ಬಸ್ ಸಾಕವ, ಅವನೇನು ಬೇಡ. ಅವನು ಹೋಗ್ಲಿ. ಅರ್ಧ ಕೆಜಿ ಕೈಮ, ಅರ್ಧ ಕೆಜಿ ಮಟನ್.
ಒಂದ್ ಸ್ವಲ್ಪ ನನ್ಗೆ ಎಕ್ಸ್ಟ್ರಾ ಬೇಕು.
ಏನು?
ಸ್ನಾಕ್ಸ್ ಮಾಡ್ಕೊಳಕ್ಕೆ.
ನನಗೆ ಅಂಥದ್ದಿಲ್ಲ.
ಕೈಮಾ ವಡೆ ಮಾಡ್ಕೊಳಕ್ಕೆ.
ವಡೆ ಮಾಡ್ಕೊಂಡು ಬೇಡ ಅನ್ನಲ್ಲ.
ಮತ್ತೆ ಇನ್ನೇನ್ ಸ್ನಾಕ್ಸ್ ಅಂದ್ರೆ ಅದೇ.
1 ಕೆಜಿನೇ ತರಂಬಿಡು ಮಗ.
1 ಕೆಜಿ ಬೇಡ ರೀ.
ತರಂಬಿಡ 1 ಕೆಜಿ ಮನೆ. ಅಯ್ಯೋ, ಕಾಳ್ಕೊಳ್ಳೋದು.
ನೀವು ಅರ್ಧ ಕೆಜಿ ತಗೋತಿರಲ್ಲ, 100 ಗ್ರಾಮ್ ಎಕ್ಸ್ಟ್ರಾ ಹಾಕ್ಸಿ ಅಷ್ಟೇ.
ತೂ, 1 ಕೆಜಿನೇ ತತ್ತಿ ಬಿಡ್ಲ, ಮಾಡ್ಕೊಳ್ಳ.
ಆನಿವರ್ಸರಿ ಪ್ರಯುಕ್ತ.
ನಿಮ್ಗೆ ಆಗ ತಿನ್ಕಳ.
ರೀ, ನಾನು ಹೇಳ್ದಷ್ಟು ಕೇಳಿ. ಮುಕ್ಕಾಲು ಕೆಜಿ ಕೈಮಾ.
ನಾನ್ ನೀನ್ ಹೇಳ್ದಂಗೆ ಕೇಳ್ದೆ ಕಣೆ.
ಅರ್ಧ ಕೆಜಿ ಮಾಂಸ.
ನೋಡಿ ಗೈಸ್, ನಮ್ಮಮ್ಮ ಹೆಂಗ್ ಡಿಮ್ಯಾಂಡ್ ಮಾಡ್ತಾರೆ.
ಅಷ್ಟೇ ಸಾಕು.
ಆಯ್ತವ.
ಇವತ್ತು ನಾಳೆಗೆ ಆಗುತ್ತೆ.
ಆಯ್ತು.
ಭಾನುವಾರ ಬಿರಿಯಾನಿ ಮಾಡ್ತೀನಿ.
ಭಾನುವಾರ ಬಿರಿಯಾನಿ ಮಾಡೋಕ್ಕಾಗಲ್ಲ.
ಏಕೆ? ಹೊರಗಡೆ ಎಲ್ಲಿಗೆ?
ಏ, ನಮ್ಮ ಇಷ್ಟ ಕಣೆ.
ಹೊರಗಡೆ ಎಲ್ಲೂ ಬೇಡ ಅಪ್ಪಾಜಿ.
ಬೇಡ, ಭಾಳ ಒಳ್ಳೇದು. ಹೊರಗಡೆ ನೀನು ತಿಂದು ಬಂದ್ರು.
ಅವ್ನು ಎದ್ದು ಬಿದ್ದು ನಮ್ಮ ಹೋಟ್ಲಲ್ಲಿ ತಿಂತಾನೆ, ಅವನಿಗೋಸ್ಕರ ಅಮೃತಿ ಕರ್ಕೊಂಡು ಹೋಗಿದ್ದೀನಿ.
ನನಗೇನಿಲ್ಲ, ತಗೊಂಡೋಗಿ ಕೊಡಿಸ್ತೀನಿ. ಅವತ್ತು 2,500 3,000 ಖರ್ಚು ಮಾಡ್ಬಿಟ್ಟು ತಿನ್ಬಿಟ್ಟು ಬಂದ.
ಏನ್ ತಿಂದಂಗೆ?
ಏನ್ ತಿಂದಂಗೂ ಆಗಲಿಲ್ಲ, ಆಮೇಲೆ ಸಮಾಧಾನವೂ ಆಗ್ಲಿಲ್ಲ ಮತ್ತೆ.
ಸಂಜೆ ಹೋಗಿ ತಗೊಬಂದ್ರಿ?
ಸಂಜೆ ಮಾಡ್ಕೊಂಡು ತಿಂದ.
ಸಂಜೆ ಏನಿತ್ತು?
ನಮ್ಗೆ ಅದೇನ್ ತಿಂದಂಗೆ ಆಗಲ್ಲ.
ಚೆನ್ನಾಗಿತ್ತು ಕಣೆ. ತಿಂದಂಗೆ ನಂಗೆ ಹೊಟ್ಟೆ
ಅಲ್ಲ, ಊಟ ಮಾಡಿದ್ರೆ ಏನು ತೊಂದರೆ ಇಲ್ಲ. ಆ ಟೈಮ್ಗೆ ಇದಾಗತ್ತೆ. ಆದ್ರೆ ನಾವು ಎರಡು ಟೈಮ್ ತಿಂದಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ.
ಸಾರು ತಿಂದಂಗೆ.
ಅದೇ ಚಂದ.
ಹ?
ಹೋಟ್ಲಲ್ಲಿ ಅಲ್ಲೂ ತಿನ್ಬೋದು.
ಅಲ್ಲ, ಇಲ್ಲೂ ಕರ್ಕೊಂಡು ಕೊಡಿಸ್ತೀನಿ, ಎಲ್ಲಿ ಬೇಕಾದ್ರು ಎಲ್ಲಾದ್ರೂ ತಿನ್ನು.
ಇವತ್ತು ತಗೊಬ್ರಪ್ಪ, ಇವತ್ತು ನಾಳೆಗೆ ಉಂಡ್ಕೊಳ್ಳೆ.
ಅಳಿಮಯ್ಯ.
ಅದು ಮೈ ನಾವು ನಮ್ಮ ಅಮ್ಮ, ನನ್ನ ಮಗ ಮೊಮ್ಮಗ, ಅದು ಮಗ.
ಅಳಿಮೈತನ ಮಾಡಕ್ ಬಂದವನು. ಅಯ್ಯೋ ಕತೆ.
ಇನ್ನೇನು ಬೇಕಪ್ಪ, ಇನ್ನೇನು ಬೇಕಪ್ಪ, ಇನ್ನೇನು ದಿನ ಇಕ್ಕೊಬಿಡ ಇದ.
ಜರ್ನಿಗೆ.
ಜಿಪ್ ಐತಂತೆ.
ಎರಡು ಕಡೆನೂ ಜಿಪ್ ಇರ್ಬೇಕು ಅಂದ್ರೆ ಜಿಪ್ ಬೇಕಂತೆ. ಮತ್ತೆ ಅದಕ್ಕೆ ಬೆನಕನ್ ಪ್ಯಾಂಟ್ ಇಕ್ಕೊಂಬಂದಿದ್ದ.
ಇಲ್ಲ, ಹೌದಾ?
ಯಾವ್ದು?
ಅದೇನ್ ಬೇರೆದು.
ನೀಲಿದ.
ನೀಲಿದ ಅವಂದೇ ಕಣಮ್ಮ ಹಾಕೊ ಬಂದಿದ್ದ.
ಅದು ನಿಂದೆಯಾ?
ಹಂಗೆ ಜಿಪ್ಪಿರ್ಬೇಕು ದುಡ್ಡು ಮಡಗಿಸ್ಕೊಂಡು ಎದ್ರಿಕೆ ಅವನಿಗೆ ದುಡ್ಡು ಇಟ್ಕೊ ವಲ್ಲ ದುಡ್ಡ.
ಬಂದ ತಕ್ಷಣ ದುಡ್ಡು ಕೊಟ್ಬಿಡ್ತ ಪಾಪ.
ವಲ್ಲ ಕಣವ, ಬೇಡ ಅಂತಾನೆ. ನೀನು ಹೇಳಿದಲ್ಲ ಅಂತ ಮಡಗಿದ್ದು, ಇಲ್ಲ ನೂರೇ ಮಡಗ್ತಿದ್ದು.
ಹಾ ಹಣ ಬಾ, ತಿಂಡಿ ತಿನ್ನು ಬಾ.
ಆಯ್ತಕ್ಕ.
ಅಕ್ಕ.
ನೀನ್ ಅಣ್ಣ ಅಂದಲ್ಲ.
ಇದೇನಿದೆ ಗೈಸ್? ನಮ್ಮಮ್ಮ ನಮಗೆ ಅಂತ ಟೊಮೊಟೊ ಪುಲಾವ್ ಮಾಡಿದ್ದಾರೆ, ಟೊಮೊಟೊ ಬಾತ್. ಅಂಡ್ ಆಲ್ರೆಡಿ ಚಿಂಟುಗೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನೋಡಿ ಕೈಮಾ ಮಾಡಕ್ಕೆ.
ಅಯ್ಯಪ್ಪ.
ನಮ್ ಚಿಂಟು ಮೇಲೆ ಏನ್ ಲವ್. ಬಿಸಿ ಬಿಸಿ ಅಪ್ಪಾಜಿ ತಿನ್ಬಾರಪ್ಪಾಜಿ.
ಬರೋ ತಿನ್ನು ಬಿಸಿ ಬಿಸಿ ತಿಂದ್ರೇನೆ ಚಂದ ಅದಕ್ಕೆ.
ಹಾ ಸಾಕು.
ರಾಜ್ಮುಡಿ ಅಕ್ಕಿ. ಬಾ ಚಿನ್ನವ.
ಚಿಂಟು ಬಾಮ್ಮ. ಗೈಸ್, ಬಿಸಿ ಬಿಸಿದು ಈ ಚಳಿಗೆ ಎಲ್ಲ ಕಾಣ್ತಾನೆ ಇಲ್ಲ ಗೊತ್ತಾ, ಬಿಸಿ ಬಿಸಿ.
ನಾನು ಬಿಡೋದೇ ಆಯ್ತಾ.
ಏನು?
ನನ್ನ ಕಾಲಿನ.
ಸಖತ್ತಾಗಿದೆ.
ಖುಷಿ ಖುಷಿಯಾಗಿ ಕ್ಯಾಪ್ಚರ್ ಮಾಡ್ತಾ ಇದ್ನ. ಸಡನ್ನಾಗಿ ನನ್ನ ಮಗ ಬಂದುಬಿಟ್ಟು ಏನೋ ಮಾಡ್ದ ಕೈಯಲ್ಲಿ. ಸೊ ಫೋನ್ ಇತ್ತಲ್ಲ, ಈ ತಿಂಡಿ ತಟ್ಟೆ ಒಳಗೆ ಬಿತ್ತು. ನನಗೆ ಪಿತ್ತ ನೆತ್ತಿಗೆ ಏರಿತ್ತು. ಸೊ ಅಷ್ಟು ಕೋಪ ಬರುತ್ತೆ ನನಗೆ. ನೋಡಿ ಮಾಡಿ ಮಾಡಬೇಕು.
ಬರಪ್ಪ.
ಸುಮ್ಮನೆ ಅವನು ಯಾವಾಗಲೂ ಹೀಗೇನೆ ಮಾಡ್ತಾನೆ, ನನಗೆ ಅದಿಷ್ಟ ಆಗಲ್ಲ. ಸೊ ನನಗಿನ್ನೂ ಆ ಕೋಪ ಹೋಗಿಲ್ಲ, ಬೇಜಾರು ಹೋಗಿಲ್ಲ. ನಾನು ನನ್ನ ಫ್ಲೋನಲ್ಲಿ ಇರ್ತೀನಿ ಹೇಗೋ ನನ್ನ ಪಾಡಿಗೆ ನಾನು. ಈ ರೀತಿ ಮಾಡಿದಾಗ ನನಗೆ ತುಂಬಾ ಮೈಂಡ್ ಅಪ್ಸೆಟ್ ಆಗಿಬಿಡುತ್ತೆ. ಸೊ ಇನ್ನೂ ನನಗೆ ಅದು ಲೈಕ್ ಆ ಬೇಜಾರಿಂದ ನಾನು ಇನ್ನೂ ಹೊರಗಡೆ ಬಂದಿಲ್ಲ. ಅದಕ್ಕೆ ಸೈಲೆಂಟಾಗಿ ತಿಂಡಿ ತಿನ್ಕೊತ ಕೂತ್ಕೊಂಡ್ಬಿಟ್ಟೆ. ಅವ್ನು ನೋಡಿ ಮಳ್ಳನ್ ಥರ ಬಂದ. ಈಗ ಒಂದು ಸಲ ನಂದು ಮೈಂಡ್ ಅಪ್ಸೆಟ್ ಆದರೆ ನಾನು ರಿಕವರ್ ಆಗಬೇಕು ಅಂದರೆ ತುಂಬ ಟೈಮ್ ತಗೋತೀನಿ. ಇಲ್ಲ ಚಲೇಗ ಅಂತ ಬಿಟ್ಟರೂ ಸಹ ನನಗೆ ಸಡನ್ನಾಗಿ ಈ ಹಿ ಅನ್ನೋಕ್ಕಾಗಲ್ಲ. So it takes time.
ಕಿಸಿ ಮಾಡೋದು ಮಾಡ್ಬಿಟ್ಟು. ಹಾ ತಿಂತೇಗ.
ಇದು ತಿಂದ್ರೆ ಎಷ್ಟು ಏನು ಕೆಲಸ?
ಪ್ಲೀಸ್, ತುಂಬಾ ದಿನ ಆಯ್ತು ಓಡಿಸಿಲ್ಲ.
ಆಮೇಲೆ ಹೊಟ್ಟೆ.
ರೈಸ್ ಇವಾಗ ನಮ್ಮಪ್ಪ.
ಬರ್ತೀನಿ ತಡೀರಿ ಒಂದ್ 5 ನಿಮಿಷ.
ನಾನು ನೋಡ್ಬೇಕು.
ಯಾರ್ದೆ?
TV currency.
Currency.
ಹಾಕುವ.
ಹಾಕಪ್ಪ.
ಬೂದ್ ಬಳೆ ಕೂಡ ನೀನು ತಿಂತೀಯ?
ಹೌದು.
ನಿಂಗಮ್ಮ.
ನಂಗೆ ನಾವು ಬೇಡಪ್ಪ.
ನೀನು ಬೇಡ ನೀನು.
ನಮ್ಮ ಅಪ್ಪಂಗ ಆಟ ಒಂದು ಚೇಂಜ್ ಮಾಡ್ಕೊಳಪ್ಪಾಜಿ.
ಹೊಸ ತಂದು ಕಳೆದ್ಬಿಟ್ರಲ್ಲ ಕಣಮ್ಮ.
ನಡೀರಿ, ತಗೋಬರೋಣ.
ಎಲ್ಲ ಊಟಕ್ಕೆ ಹೋಗಿ.
ಹಾಸನ್ಗೆ ಹೋಗೋದ?
ಏನ್ ಆಡ್ತಾರಕ್ಕೆ?
ಅಲ್ಲ, ನಾನು ವಾಚು ತಗೊಳ್ಳೋಣ.
ಹಾ.
ಹ್ಯಾಟು ತಗೊಳ್ಳೋಣ.
ಹಾ.
ಅದೇನಾಗಿತ್ತು ನಿಂಗೆ? ಬಿಟ್ಬಿಟ್ಟೆ ಅಂತಲ್ವಾ?
ದಿನಕ್ಕೊಂದ್ಸಲ ಕುಡಿತೀನಮ್ಮ, ನಿಮ್ಮನೆ ಹಂಗೇನಿಲ್ಲ. ತಾಯಿ ವಿಷ ಕೊಟ್ರು ಅಮೃತ.
ಈ ಸಣ್ಣ ಬೇಕೇ ಇಲ್ಲ.
ನೀನು ಪ್ರೌಢ ಈಗ, ನೀನು ಒಳ್ಳೆ ಕಲ್ತ್ಕೋಬೇಕು, ಏನೋ ನೀನು ಮಾಡ್ಕೋಬೇಕು.
ಯಾವ ಅಷ್ಟೆಲ್ಲ ಶಕ್ತಿ ಕೊಡ್ತಾನ ಅದಕ್ಕೆ?
ಖರ್ಚು ಮಾಡ್ಬೇಕು.
ಏನು ಖರ್ಚು ಮಾಡೋದು? ದುಡ್ಡು ಖರ್ಚಾದ್ರೂ ಮಾಡ್ಬೋದು. ಶಕ್ತಿ ಯಾಕೆ ಖರ್ಚು ಮಾಡ್ಬೇಕು?
ಸರಿಯಾಗಿ.
ಗೈಸ್, ನಮ್ಮಮ್ಮ. ತೆಳು ಆಯ್ತಾ? ಹಂಗನ್ನಿಸ್ತಾ ಇದೆ. ಕೈಮಾ ಮಾಡ್ತಾ ಇದ್ದಾರೆ ಗೈಸ್, ಮೊಮ್ಮಗಂಗೋಸ್ಕರ, ಮಗಳಿಗೋಸ್ಕರ.
ನಾನು ಗೊತ್ತಿರಂಗೆ ನೆನ್ಕೊಂಡು ಬರ್ತೀರ. ನಂಗೆ ಮಾಂಸಾರ 10 ನಿಮಿಷದ ಕೆಲಸ, ಮಾಂಸಾರ ಆಗೇ ಹೋಯ್ತು.
ಏನಾ ಸಿದ್ದು?
ನಂಗೆ ಆಟ ಆಡಕ್ಕಾಯ್ತಿಲ್ಲ.
ಏನು ಹೋಗ್ ತಗ ಬಂದೆ, ಕೊಟ್ಟಿಯಾ?
ಏನು?
ಏನೋ ತಗೋ ಬಂದೆ ಅಲ್ಲ.
ಇಷ್ಟು ಬೇಗ ತಿಂತೀಯಾ?
ಹ್ಮ್.
ಈಗ ಜಸ್ಟ್ ಟೀ ಕುಡ್ದಿದ್ಯಾ? ಏನ್ ನಿಂದು ಬಾಯ್ ಯಾಕಂಗ್ ಮಚ್ಚ?
ನಿಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲೋದ್ರು?
ಎಲ್ಲೋಗವ್ರ ಕಂಡಿಲ್ಲ.
ನೋಡಿವೆ.
ಏನಕ್ಕೆ ಅಂತ ಸುಮ್ನೆ.
ಗೈಸ್, ಕೈಮಾ ಮಾಡೋದು ಡಬಲ್ ಡಬಲ್ ಕೆಲಸ ನೋಡಿ. ಆಲ್ರೆಡಿ ಸಾರನ್ನ ಮಾಡಿರಬೇಕು, ಮಟನ್ ಸಾರು, ಆಮೇಲೆ ಕೈಮಾನ ಹಾಕೋದು. ಸಿ ಮಟನ್. ಇದಕ್ಕೆ ಕೈಮಾ ಉಂಡೆ ಹಾಕಿ ಒಂದು ವಿಸಲ್ ಹೊಡಿಸ್ಬೇಕಲ್ಲಮ್ಮ. ನಮ್ಮಮ್ಮ ಸುಗ್ಗಿ ಬಂದವ್ರ ಥರ ಮಾಡ್ಬಿಡ್ತೀನಿ ಅಂತ.
ಮಾಡೋಕ್ ನಿಂತಾಗ ಬೈಕೊಂಡ್ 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 ಮಾಡ್ತಾರೆ. ಏನೋ ನನ್ನ ಮಗಳು ಬಂದ್ಬಿಟ್ಲಪ್ಪ ಅಂತ ಮಾಡ್ತೀನಿ ಅಂದ್ಬಿಟ್ಟು ಫುಲ್ ಝುಯ್ ಅಂತ 100 ಸ್ಪೀಡಲ್ಲಿ ಹೋಯ್ತಾರೆ.
ಹ್ಞೂ ಕಣಮ್ಮ,
ಮಾಡೋ ಅಷ್ಟರಲ್ಲಿ
ಸಾರ ಮಂದ್ಗಳಿ ಮಾಡ್ಬೋದು, ಯಾರು ಮಾಡ್ತಾರೆ.
ಟಾಪಕ್
ಇಟ್ಕೊಳ್ಳೋದ್ಕಿಂತ ಕ್ಯಾಮ್ರಾ ಇಟ್ಕೊಳ್ಳೋದ್ಕಿಂತ ಹೆಲ್ಪ್ ಮಾಡು.
ಏನಮ್ಮ ನೀನೇನ್ ಮಾಡ್ಬೋದು?
ನಾನು ವಡೆ ಮಾಡ್ಕೊಡ್ತೀನಿ.
ಹಾ, ಇವತ್ತೇನ್ ಬೇಡ ವಡೆ, ನಾಳೆ.
ಏ ಹೋಗಮ್ಮ,
ಏನ್ ಸಾರ್ ತಿಂದಿದ್ದ ದಿನನೇ ವಡೆ ತಿನ್ಬಾರ್ದು.
ಸ್ನ್ಯಾಕ್ಸಿಗೆ.
ಮಾಡ್ತೀನಿ, ಬಾಸ್ಕಾಯಿ ನಾಳೆ ಮಾಡ್ಕೊ. ಈಗ ಮಸ್ಕಲ್ ತಿಂತಿ, ಏನು ಬೇಕು? ಒಂದೇ ದಿನ ತಿನ್ಬಾರ್ದು, ನಾಳೆ ಸಂಜೆ ಮಾಡ್ಕೊ.
ಸೈಕಲ್
ಗೈಸ್, ನಮ್ ಚಿಂಟು ಸೈಕಲು ಸೇಲ್ ಮಾಡಕ್ ಹೋಗ್ತಾ ಇದ್ದೀವಿ. ಹೊಸ
ಹೇಳು ಅಂತ ಹೇಳ್ತಾರ.
ಮಗ.
ಹೊಸ Cycle guys.
ಆಯ್ತು. ಟೋಪಿ ಅಮ್ಮ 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 ತಗೋ, ಟೋಪಿ ಕೊಡು.
ಹಾ ನೋಡಿ ಎಷ್ಟು ಚಂದ ಇದೆ.
ಒಂದ್ ನಿಮಿಷ ತಗೋ.
ಇಷ್ಟು ಚೆನ್ನಾಗಿರೋ ಸೈಕಲ್ನ ಅದು.
ನನ್ಗೇನ್ ಇಷ್ಟನೂ ಇರ್ಲಿಲ್ಲ ಈ ಸೈಕಲ್ಗೆ ತಗೊಳಕ್ಕೆ.
ಮತ್ತೆ ಏನ್ ನೀನೇ ಹಿಂಸೆ ಮಾಡ್ತಾ ಗುಚ್ಕೊಂಡವನು ಚಿಂಟು.
ನನಗೆ ಸೈಕಲ್ ಬೇಕಿತ್ತು, ಅದ್ರಿಂತದಲ್ಲ.
ಹಾ,
ಆಯ್ತು ಬಾರಪ್ಪ, ಸೈಕಲ್ ಇದು ಸೈಕಲ್ ಸಾಹಸನೇ ಮುಗ್ದೋಯ್ತಲ್ಲ.
ನನಗ್ ಬೇಕು.
ಅಲ್ಲಿ ಮನೇಲಿ ಬೇರೆ 50,000 ರೂಪಾಯಿ ಸೈಕಲ್ ತಂದು ನಿಲ್ಸ್ಕೊಂಡಿಲ್ವಾ? 55,000ದು ಮೂರ್ ಕಾಸಿಗೆ ಪ್ರಯೋಜನ ಇಲ್ಲ.
ಹ್ಞೂ.
ಏನಕ್ಕೆ ಓಡ್ಸಲ್ವಾ?
ಎಲ್ಲ ಓಡಿಸ್ತೀರಾ?
ಹೊಸ ಗಾಡಿ ಟೈರ್ ಗಿಂತೂ ಏರ್ ಬೇಕಿತ್ತು.
ಅಯ್ಯ ಸಾಕು ನಡಿಯಪ್ಪ, ನಿಧಾನಕ್ಕೆ ನಡಿ. ಒಂದು ತಿಂಗಳಿದ್ದು ಈಚೆ ತೆಗಿಲೇ ಇಲ್ಲ ಅದ. ಇವತ್ತೇ ತೆಗ್ದಿರೋದು. ಆರೋಗ್ಯ ಕೊಡೋದು ಒಳ್ಳೇದು ಸೈಕಲ್ ಹೊಡೆದ್ರೆ.
ಯಾರು ಬರ್ತಾ ಇಲ್ಲ. ಸೈಕಲ್ ಹೊಸ ಸೈಕಲ್ ಸೇಲಿಂಗ್ ಇಲ್ಲ, ಹಳೆ ಸೈಕಲ್ ಸೇಲಿಂಗ್ ಇಲ್ಲ. ಮಳೆಯಲ್ಲಿ ಯಾರು ಗಿರಾಕಿನೇ ಬರ್ತಾ ಇಲ್ಲ. ಒಬ್ರು ಬಂದಿಲ್ಲ. ಈಗ 15 ದಿವಸ ಆಯ್ತು ವ್ಯಾಪಾರ ಮಾಡಿ.
ಹ್ಞೂ, ಏನ್ ಮಾಡೋಣ?
ಬರ್ಬೇಕು ಯಾರನ್ನ ಬಂದ್ರೆ ಫೋನ್ ನಂಬರ್ ಕೊಟ್ಟರೆ ಫೋನ್ ಮಾಡ್ತೀವಿ, ಕರ್ಸಿ.
ಬರ್ತಾ.
ಫೋನ್ ನಂಬರ್ ಕೊಟ್ಕೋಬೇಕು. ಅರ್ಜೆಂಟ್ ಇಲ್ಲ.
ಇಲ್ಲಿ ನಮ್ಮೂರಿಗೆ ತಗೊಂಡು ನಡಿ ಚಿಂಟು ಸುಮ್ಮನೆ.
ಗೈಸ್, ಈ ಸೈಕಲ್ ಇದೆಯಲ್ಲ, ಚಿಂಟು ಬರ್ಡೇಗೆ ನಮ್ಮಮ್ಮ ತಕ್ಕೊಟ್ಟಿದ್ದಂಥ ಸೈಕಲ್ಲು. ಬಟ್ ಇವನು ಹೊಡೆದೇ ಇಲ್ಲ ಗೈಸ್. ಗೊತ್ತಲ್ಲ, ನಾವು ಬರೋದೇ ಸಮ್ಮರ್ ಹಾಲಿಡೇಸು ಅಥವಾ ಒಂದೆರಡು ದಿನ ಹಾಲಿಡೇಸ್ ಇದ್ದಾಗ ಬರ್ತೀವಿ. ಸೊ ಅವನಂತೂ ಹೊಡೆದಿಲ್ಲ. ಬಟ್ ಯಾವಾಗ ಬಂದಾಗಲೂ ತಗೊಳ್ಳೋ, ಸೈಕಲ್ ಓಡಿಸು ಅಂದರೆ ಹಾಂ ಆಗೋದಿಲ್ಲ ಅಂತಾನೆ. ಆಮೇಲೆ ಇವಾಗಂತೂ ಬೈಕ್ ಹೊಡಿಯೋದು ಕಲ್ತಿದ್ದಾನ, ಸೈಕಲ್ ಮುಟ್ಟೋದೇ ಇಲ್ಲ. ಸೊ ಹಾಗಾಗಿ ಇದನ್ನು ಅಟ್ಲೀಸ್ಟ್ ಸೇಲ್ ಮಾಡೋಣ ಅಂದ್ಬಿಟ್ಟು ತೊಗೊಂಡು ಬಂದು ಕೊಟ್ಟಿದ್ದೀವಿ. ನಾವಿಲ್ಲೇ ಸೈಕಲ್ ತೊಗೊಂಡಿದ್ದು, ಇಲ್ಲೇ ಹೋದರೆ ಸೆಕೆಂಡ್ ಹ್ಯಾಂಡಿಗೆ ಕೊಡಿ ಅಂತ ಹೇಳಿದ್ದೀವಿ. ಸೊ ಫೋನ್ ನಂಬರ್ ಸಹ ಕೊಟ್ಟು ಬಂದಿದ್ದೀವಿ. ಸೊ ನೋಡಬೇಕು, ಬನ್ನಿ ಇವಾಗ ಹೋಗೋಣ. ನಮ್ಮಮ್ಮ ಒಂದು ಸ್ವಲ್ಪ ತರಕಾರಿ ಹೇಳಿದರು, ತೊಗೊಂಡು ಮನೆಗೆ ಹೋಗೋಣ.
ಅಲ್ಲೊಂದ್ಸಲ ಹೋಗಿ ಕೇಳೋದ?
ಕೇಳು. ನಾನೇನಕ್ಕೆ ನಿಂದನ್ ತಗೊಳಕ್ಕೆ?
ನಮ್ಮಮ್ಮ ಅದು ನೀನೇ ಕೇಳು.
ನಾನು ಕೇಳಲ್ಲ.
ಪ್ಲೀಸ್.
ನಂಗೆ ಗೊತ್ತಿಲ್ಲ ಅದೇನಂತ.
ಬ್ಯಾಟ್ ಗ್ರಿಪ್ ಅಷ್ಟೇ.
ಕ್ರಿಕೆಟ್ ಬ್ಯಾಟ್ ಗ್ರಿಪ್ಪರ್ ಇದೆಯಾ? ಆಹಾ, ಅದು ಸಿಗಲ್ಲ.
ಸಿಗುತ್ತೆ.
ಇಲ್ಲ.
ಸ್ಟಾಕ್ ಇಲ್ವಂತೆ. ನೆಕ್ಸ್ಟ್ ಬಂದಾಗ ಜಗದೀಶ್ ಹತ್ರ ಹೋಗೋಣ.
ತೆಗಿಯಪ್ಪ.
ಓಪನ್ ಇಲ್ವಾ?
ಇಲ್ಲ. ಆಯ್ತಾ ಊಟ?
ವಡೆನೂ ಇಲ್ಲ. ಅಂದ್ರೆ ನಮ್ಗೆ
ನೀವು ಉಂಡೆ
ಅಲ್ಲಿ ಉಂಡೆ ಕಟ್ಟುವಾಗ ಮೊಬೈಲಲ್ಲಿ ಆಡೋದ್ ಬಿಟ್ಬಿಟ್ಟು ಅಮ್ಮಮ್ಮ ಕೊಡಿ ನನಗೆ ಎಷ್ಟು ಕೊಡ್ತೀರಾ ಅಂದ್ಬಿಟ್ಟು ಎತ್ತಿಸ್ಕೋಬೇಕಿತ್ತು.
ನಾನ
ಒಂದೇ ಸಮಯ ಮರ್ತ್ಬಿಟ್ಟೆ ಕಣೋ. ನಾನು ಉಂಡೆ ಆ ಉಂಡೆ ಹಾಕಕ್ಕಾಗ್ದೇನೆ ಒಸಿ ಕಷ್ಟಪಟ್ಟು ಹಾಕ್ನಿಲ್ಲ.
ನಾನೇ ಹಾಕಿರ್ಬೇಕು.
ಆಮೇಲೆ ಹೋಗಿ ಮನೆ ಕಣ್ಣಲ್ಲ ಆಗ ನಂಗೆ ಬತ್ತು ಇಂಥ ಕೆಲಸ ಮಾಡಿದ್ನಲ್ಲ ಅಂತ.
ಇನ್ನು ಎತ್ತಿರ್ತೀನಿ ನಾಳೆ.
ಏನು ಕರ್ಕ ಬಂದಾಯ್ತು, ಈಗೇನು?
ಕರ್ಕೊ ಬಂದಾಯ್ತಲ್ಲ? ಹಾ, ಎದ್ ಬಾ, ಬಿಸಿ ಬಿಸಿ ಮುದ್ದೆ ಉಂಡು ಬಾ.
ಏ ಬಾರಪ್ಪ.
ಸೊ ಗೈಸ್, ನಮ್ ಚಿಂಟು ಕೈಮಾ ವಡೆ ಎಲ್ಲ ಇಲ್ಲೇ ಇದಾವೆ. ಸಖತ್ತಾಗಿ ತಿನ್ಬೋದು.
ಅದೇನು 1 ಕೆಜಿ ತಂದ್ರೆ ರೊಟ್ಟಿ ತಗೋತಾರ?
ಯಪ್ಪ, ಯಮ್ಮಿ ಯಮ್ಮಿ.
ತಿರ್ಕೊಂಡು ಚಾಕ್ ಹಾಕ್ತೆ ಇವತ್ತು. ಎಷ್ಟಕ್ಕ ನಿನಗೆ?
ಹಾಕಮ್ಮ, ಎಷ್ಟೈತೆ ಅಷ್ಟು ಹಾಕಮ್ಮ.
ಚಿಂಟು ಒಂಚೂರು ಮುರ್ಕತ್ತೀನಿ.
ಹೋಗ ಆ ಕಡೆಗೆ, ನಿಂದ ಆ ಕಡೆ ಅಲ್ಲ. ತೆಗಿಯಪ್ಪಾಜಿ, ನೀವು ಮ್ಯೂಟ್ ಮಾಡ್ಕೊಳ್ಳಪ್ಪಾಜಿ, ನಂಗೆ ವಾಯ್ಸ್ ಓವರ್ ಕೊಡಕ್ಕಾಗಲ್ಲ. ಏ ಎದ.
ಏನು?
ಬಿಸಿ ಬಿಸಿ ಕೈಮಾ.
ಟೇಬಲ್ ಇಲ್ಲದ ಯಾಕೆ?
ಯಾರಿಗೆ ಬೇಕು ಕೈಮಾ? ಗೈಸ್ ನೋಡಿ.
ಊಟ ಮಾಡ್ತಾವ್ನೆ ಕಣಪ್ಪ.
ದಕ್ಷ ಎಲ್ಲಿ ಬಂದವನೆ?
ಚಿಂಟುಗೆ.
ನನ್ನ ಮಗ ಇಲ್ಲಿ ಬರೋಕ್ಕೆ ತುಂಬ ಖುಷಿ ಪಡ್ತಾನೆ. ಯಾಕೆ ಅಂದರೆ ಒಟ್ಟಿಗೆ ಊಟ ಮಾಡ್ಬೋದು, ಇಲ್ಲಿ ಜಗಳ ಇರುತ್ತೆ, ಮಾತಿರುತ್ತೆ, ಕತೆ ಇರುತ್ತೆ, ಎಲ್ಲ ಇರುತ್ತೆ. ಹಾಗೆ ಅವನಿಗೆ ಫ್ರೆಂಡ್ ಸರ್ಕಲ್ಸು ಇಲ್ಲಿದೆ. ಹಾಗಾಗಿ ಅವನಿಗೆ ಇಲ್ಲಿ ತುಂಬ ಇಷ್ಟ. ನೋಡಿ, ಗ್ರಿಪ್ಪರ್ ಹುಡುಕ್ತಾ ಇದ್ದ, ಕೊನೆಗೂ ಗ್ರಿಪ್ಪರ್ ಹುಡ್ಕೊಂಡು ತೊಗೊಂಡು ಬಂದ್ಬಿಟ್ಟಿದ್ದಾನೆ ನಮ್ಮ ಅಪ್ಪನ ಜೊತೆ. ಈಗ ಹಾಕಿಸ್ಕೋತಾ ಇದ್ದಾನೆ, ಸರ್ಕಸ್ ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ಸಹ ಹೆಲ್ಪ್ ಮಾಡಿದೆ ಸ್ವಲ್ಪ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಗೈಸ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ಸಿಗ್ತೀನಿ ನಿಮಗೆಲ್ಲ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. Stay tuned, wait for the next vlog.